Hi friends, welcome back to my channel Rani Kannada Vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ಶುಕ್ರವಾರ. ಶುಕ್ರವಾರ ನಾನು 11:30 ಆಗಿದೆ. 11:30 ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋಂಥದ್ದು. ಏನಂತಂದರೆ, ಇದು ಒಂದು ನ್ಯೂ ವ್ಲಾಗ್ ಆಗಿದೆ ಫ್ರೆಂಡ್ಸ್. ಇದು ಬಂದು ಒಂದು ನ್ಯೂ ವ್ಲಾಗ್ ಆಗಿದೆ. ನಾನು ಇವತ್ತು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಓಕೆನಾ? ಈಗ ನಾನು ಇಷ್ಟೊತ್ತಾದರೂ ಇನ್ನು ಅಡುಗೆ ಮಾಡಿಲ್ಲ. ಪೂಜೆ ಆಯಿತು, ಸ್ವಲ್ಪ ಹಂಗೆ ಹೊರಗಡೆ ಓಡಾಟ ಎಲ್ಲ ಆಯಿತು. ಹೊರಗಡೆ ಓಡಾಟ ಅಂತಂದರೆ ಸ್ವಲ್ಪ ಏನು ಅಂತಂದರೆ ಫ್ರೆಂಡ್ಸ್, ಇವತ್ತು ನಾನು ಏನು ಪ್ಲ್ಯಾನ್ ಮಾಡಿದ್ದೆ ಗೊತ್ತಾ? ಬೆಳಿಗ್ಗೆ ನಾನು ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತೇಳಿ ಮಶ್ರೂಮ್ ತರೋಣ ಅಂತ ಹೋದೆ. ಮಶ್ರೂಮು 11 ಗಂಟೆಗೆ ಬರುತ್ತೆ ಅಂತ ಹೇಳಿದ್ರು. ಅದು ಒಂದು ದೊಡ್ಡ ಮಾಲು. ಆ ಮಾಲ್ ಹತ್ರ ಹೋದರೆ ಅಲ್ಲಿ ಮಶ್ರೂಮ್ ಗ್ಯಾರಂಟಿ ಇರಲೇಬೇಕಾಗಿತ್ತು, ಬಟ್ ಆದರೆ ಇರಲಿಲ್ಲ. ನೆಕ್ಸ್ಟು ಇನ್ನೊಂದು ಮಾಲ್ ಇದೆ, ಅಲ್ಲಿಗೆ ಹೋದೆ. ಮಶ್ರೂಮ್ ಇದೆಯಾ ಅಂದರೆ ಅಲ್ಲೂ ಕೂಡ ಇರ್ತಿತ್ತು, ಅಲ್ಲೂ ಕೂಡ ಇಲ್ಲ ಅಂತಂದರು. ಅಯ್ಯೋ, ಏನು ಮಾಡೋದು, ನಾನು ಮಶ್ರೂಮ್ ಬಿರಿಯಾನಿ ಮಾಡೋಣ, ನಾನು ಮಶ್ರೂಮ್ ಪಲಾವ್ ಮಾಡೋಣ, ನನ್ನ ಮಗಳಿಗೆ ಇಷ್ಟ ಆಗುತ್ತೆ, ಅವಳು ತಿನ್ನಲಿ, ಭಾಳ ದಿನ ಆಗೋಯ್ತು, ತುಂಬಾ ದಿನ ಆಗೋಯ್ತು ಅಂತ ಅಂದ್ಕೊಂಡೆ. ಬಟ್ ಆದರೆ ಆಗಲಿಲ್ಲ. ಅದಕ್ಕೆ ಏನು ಮಾಡೋದು ಅಂತ ಬರುವಾಗ ಯೋಚನೆ ಮಾಡಿದೆ, ಏನಾದರೂ ಒಂದು ಸ್ಪೈಸಿಯಾಗಿ ಪಲಾವ್ ಥರದ್ದು ಏನಾದರೂ ಮಾಡಬೇಕಲ್ಲ ಅಂತೇಳಿ. ಆವಾಗ ನನಗೆ ಥಟ್ ಅಂತ ಐಡಿಯಾ ಬಂದಿದ್ದು ಮೊಟ್ಟೆ ಬಿರಿಯಾನಿ ಮಾಡೋಣ ಅಂಥೇಳಿ. ತುಂಬ ದಿನ ಆಗೋಯ್ತು, ನಾನು ಹಳ್ಳಿಲಿದ್ದಾಗ ಮಾಡಿ ಜಾಸ್ತಿ, ಇಲ್ಲಿ ಬಂದಾಗ ಒಂದು ಸಲನ ಎರಡು ಸಲನ ಮಾಡಿದರೆ ಹೆಚ್ಚು, ಅದಾದಮೇಲೆ ನಾನು ಮಾಡೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ಮೊಟ್ಟೆ ಬಿರಿಯಾನಿ ಮಾಡೋಣ ಅಂತೇಳಿ ನಾನೇನು ಮಾಡಿದೆ, ಅದೇ ಮಾಲಲ್ಲಿ ಹೋಗ್ಬಿಟ್ಟು ಒಂದು 4 ಮೊಟ್ಟೆ ತೊಗೊಂಬಂದೆ. ಆ ಮೊಟ್ಟೆ ಸ್ವಲ್ಪ ಸಣ್ಣವಿರ್ತವೆ, ಇನ್ನೊಂದು ಕೋಳಿ ಅಂಗಡಿಯಲ್ಲಿ ಹೋದರೆ ಮೊಟ್ಟೆ ಸ್ವಲ್ಪ ದಪ್ಪ ಇರ್ತವೆ. ಅದು ಏನು ವ್ಯತ್ಯಾಸನೂ ಗೊತ್ತಿಲ್ಲ, ನಾನು ಆಂದವೇ ಅಲ್ಲೇ ಇದ್ನಲ್ಲ. ಏನಂತಂದರೆ ಮೊಟ್ಟೆ ಮಾಲಲ್ಲಿ ಇದ್ನಲ್ವ, ಹಾಗೇನೆ ನಾನು ಮೊಟ್ಟೆ ಅಲ್ಲೇ ತೊಗೊಂಡೆ. ನಾನು ಕೋಳಿ ಅಂಗಡಿಗೆ ಹೋಗಲಿಲ್ಲ. ನೋಡಿ, ಮೊಟ್ಟೆನ ಬೇಯಿಸಿ ಇಟ್ಟಿದ್ದೀನಿ. ಮೊಟ್ಟೆ ಈ ಕಲರು ಏನಕ್ಕೆ ಬಂದಿದೆ ಅಂತ ನೀವು ಕೇಳ್ಬೋದು. ಮೊಟ್ಟೆ ಹೊಡಿಬಾರ್ದು ಅಂತ ಹೇಳ್ಬಿಟ್ಟು ನಾನು ಈರುಳ್ಳಿ ಸಿಪ್ಪೆನ ನಾನು ಯೂಸ್ ಮಾಡಿರೋಂಥದ್ದು. ಈರುಳ್ಳಿ ಸಿಪ್ಪೆ ಹಾಕಿ ಮೊಟ್ಟೆನ ಬೇಯಿಸಿದ್ರೆ ಮೊಟ್ಟೆ ಒಡೆಯಲ್ಲ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಕೂಡ ಮೊಟ್ಟೆ ತುಂಬಾ ಒಡೆದೋಗ್ತಿತ್ತು, ನನಗೆ ತುಂಬ ಕಸಿವಿಸಿ ಅನ್ಸೋದು. ಅಂದರೆ ಮೊಟ್ಟೆ ಸಿಪ್ಪೆ ಬಿಡಿಸುವಾಗ ಒಂಥರ, ಈ ಮೊಟ್ಟೆ ಬಿರಿಯಾನಿ ಮಾಡುವಾಗ ಅದೆಲ್ಲ ನಂಗೆ ಇಷ್ಟನೇ ಆಗ್ತಾ ಇರಲಿಲ್ಲ, ಆ ಥರ ಅನ್ಸೋದು. ಹಂಗಾಗಿ ನಾನು ಒಂದು ಟಿಪ್ನ ಯೂಸ್ ಮಾಡಿದೆ, ಈರುಳ್ಳಿ ಸಿಪ್ಪೆನ ಹಾಕಿ ಮೊಟ್ಟೆನ ಬೇಯಿಸಿದ್ರೆ ಮೊಟ್ಟೆ ಒಡೆಯೋದಿಲ್ಲ, ಓಕೆನಾ? ನೀವು ಕೂಡ ಈ ಒಂದು ಟಿಪ್ನ ಯೂಸ್ ಮಾಡ್ಕೋಬೋದು. ಇದು ಬೆಟರ್ ಆಗಿದೆ ಈ ಟಿಪ್ಪು. ಮತ್ತು ಹಾಗೆ ಅದೊಂದೇ ಅಲ್ಲ, ಅದಕ್ಕೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಯಿಲ್ ಹಾಕಿರೂ ಕೂಡ ಮೊಟ್ಟೆ ಹೊಡೆಯಲ್ಲ ಫ್ರೆಂಡ್ಸ್. ಅದು ನಾನು ಟ್ರೈ ಮಾಡಿದ್ದೀನಿ ಕೂಡ, ಅದನ್ನು ಮಾಡಲಿಲ್ಲ. ಈ ಒಂದು ಈರುಳ್ಳಿ ಸಿಪ್ಪೆ ಹಾಕಿ ನಾನು ಯೂಸ್ ಮಾಡಿದೆ, ಅದಕ್ಕೋಸ್ಕರ ಅದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಷ್ಟೇ. ಹಾಗೆ ಇವತ್ತು ನಾನು ದೇವರ ಒಂದು ಪೂಜೆ ನೀವು ನೋಡಿದ್ರಾ? ಇವತ್ತು ದೇವ್ರ ಪೂಜೆ ಆಯಿತು, ಶುಕ್ರವಾರ ಪೂಜೆನೂ ಆಯಿತು, ದೀಪನ ಹಚ್ಚಿದಾಯಿತು. ಇವತ್ತೇನು ಆ್ಯಸ್ ಯೂಶುವಲ್ ಶುಕ್ರವಾರ ನಾನು ಯಾವ ಥರ ಪೂಜೆ ಮಾಡ್ತೀನಿ ಅಂತ ಪ್ರತಿ ಶುಕ್ರವಾರದ ಒಂದು ವ್ಲಾಗಲ್ಲಿ ಇರುತ್ತೆ. ಹಾಗಾಗಿ ಇವತ್ತು ಅದನ್ನೇನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಸಿಂಪಲಾಗಿ ಒಂದೊಂದೊಂದು ಹೂವು ಇಟ್ಟಿರ್ತೀನಿ, ಹಾಗಾಗಿ ಅದನ್ನೇ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇದು ದೇವಸ್ಥಾನಕ್ಕೆ ಹೋಗಿದ್ದಂಥದ್ದು ಬಟ್ಟು ನೀವು ನೋಡ್ತಾ ಇರ್ಬೋದು.
ದೇವಸ್ಥಾನಕ್ಕೆ ಹೋಗಿದ್ದೆ, ನಿಂಬೆಹಣ್ಣಿನ ಆರತಿನೂ ಕೂಡ ಆಯಿತು. ಬಂದ್ವಿ. ಬಂದಾದಮೇಲೆ ಹಿಂಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಸ್ನ್ಯಾಕ್ಸೇ ತಿಂದ್ವಿ ಫ್ರೆಂಡ್ಸ್. ಸಾಯಂಕಾಲ ತಿನ್ನೋಂಥದ್ದು ಸ್ನ್ಯಾಕ್ಸ್ನ ಇವತ್ತೇ ತಿಂದ್ಬಿಟ್ವಿ, <laughs> ಬೆಳಗ್ಗೆನೇ ತಿಂದ್ಬಿಟ್ವಿ. ಏನಂತಂದರೆ ಸ್ವಲ್ಪ ಚಕ್ಲಿ ಇತ್ತು, ಸ್ವಲ್ಪ ಚಿಪ್ಸ್ ಇತ್ತು. ನಮ್ಮ ಆಶಂಗೆ ತಿನ್ನೋದು ಕೊಟ್ಟೆ, ಅವಳು ಆಶೆ ತಿಂದ್ಲು ಪಾಪ. ಕಾಫಿ ಕುಡಿದ್ಬಿಟ್ಟಿದ್ದೀವಿ ಇಬ್ರು. ಹಾಗಾಗಿ ಏನು ಅಂತಂದರೆ ಹೊಟ್ಟೆ ಹಸಿವು ಸ್ವಲ್ಪ ನಿಧಾನ ಆಗ್ತಿದೆ. ಇವತ್ತೇನು ಅಂಥ ಹೊಟ್ಟೆ ಹಸಿವಿಲ್ಲ, ನಿಧಾನಕ್ಕೆ ಮಾಡ್ತೀನಿ. ಮೊಟ್ಟೆ ಬಿರಿಯಾನಿನ ಮಾಡಬೇಕು, ಎಲ್ಲ ಜೋಡಿಸಿಟ್ಟಿದ್ದೀನಿ. ಜೋಡಿಸಿ ಏನಿಲ್ಲ, ಬಟ್ ಮೊಟ್ಟೆ ಬೇಯಿಸಿಟ್ಟಿದ್ದೀನಿ, ಅದು ತಣ್ಣಗಾಗುತ್ತೆ ಅಷ್ಟೊತ್ತಿಗೆ. ಇವಾಗ ಏನು ಅದಕ್ಕೆ ಸ್ವಲ್ಪ ಈರುಳ್ಳಿ, ಹಸ್ರುಗಾಯಿ, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ ಅದನ್ನೆಲ್ಲ ತೊಗೊಂಡ್ಬಿಟ್ಟು ರೆಡಿ ಮಾಡ್ಕೊಂಡು ಟೊಮೆಟೊ ಹೆಚ್ಕೊಂಡ್ಬಿಟ್ರೆ ಆಗೋಯ್ತು. ಮಿಕ್ಸಿ ಏನು ಹಾಕೋದಿಲ್ಲ, ಹಾಗೆ ಒಗ್ಗರಣೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಡೋದು, ಲಿಡ್ ಕ್ಲೋಸ್ ಮಾಡಿಬಿಡೋದು ಕುಕ್ಕರ್ದು ಅಷ್ಟೇ. ಓಕೆನಾ ಫ್ರೆಂಡ್ಸ್? ಅದನ್ನು ಕೂಡ ನಾನು ಮೊಟ್ಟೆ ಬಿರಿಯಾನಿ ಹೇಗೆ ಮಾಡ್ತೀನಿ ಅದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡುತ್ತೆ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ನಾನು ಮೊಟ್ಟೆ ಬಿರಿಯಾನಿ ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಟೇಸ್ಟಿಯಾಗಿ ಮಾಡೋಂಥದ್ದು, ಸೇಮ್ ಚಿಕನ್ ಬಿರಿಯಾನಿ ಥರನೇ ಇರೋಂಥ ಒಂದು ಮೊಟ್ಟೆ ರೆಸಿಪಿ, ಮೊಟ್ಟೆ ಬಿರಿಯಾನಿ ಮಾಡ್ತಾಯಿದ್ದೀನಿ. ಚಿಕನ್ನ ಒಂದು ಸಮವಾಗಿರೋಂಥದ್ದು, ಓಕೆನಾ? ಅದನ್ನು ನೀವು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನೀವು ಕೂಡ ನೋಡಿ ಅದೇ ರೀತಿ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ ಟೇಸ್ಟ್. ಓಕೆ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಬಟ್ಟೆ ಒಗೆಯುವಿದ್ದಾವೆ. ಈ ಕಡೆ ಇರೋಂಥವು ಊರಿಗೆ ಹೋಗಿದ್ದಂಥವು ಬಟ್ಟೆ, ಅವನ್ನ ಒಗಿಬೇಕು. ಇವಾಗ ಫಸ್ಟ್ ಹೋಗಿ ಬಿರಿಯಾನಿ ಮಾಡೋಣ, ಟೈಮ್ ಆಯಿತು. ಕೂಕು.
ಫ್ರೆಂಡ್ಸ್, ಇಲ್ಲಿ ನಾನು ಮೊಟ್ಟೆ ಬಿರಿಯಾನಿಗೆ ಏನು ಬೇಕು ಅದನ್ನು ನಾನು ಜೋಡಿಸ್ಕೊತಾ ಇದ್ದೀನಿ. ಅಂದರೆ ಇದಕ್ಕೆ ಸ್ವಲ್ಪ ಪುದೀನ ಅಂತ ಏನಿದೆ ಅಲ್ವಾ, ಅದನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ಇದನ್ನು ನಾನು ಬರೀ ಎಲೆ ಎಲೆ ಅಷ್ಟೇ ನಾನು ಬಿಡಿಸ್ಕೊತಾ ಇರೋಂಥದ್ದು. ಕಡ್ಡಿ ಆ ಥರದ್ದೆಲ್ಲ ಮಿಕ್ಸಿಗೆ ಹಾಕೋಂಥ ಏನಾದರೂ ಅಡುಗೆ ಮಾಡ್ತಾಯಿದ್ವಿ ಅಂದರೆ ಕಡ್ಡಿನ ನಾವು ಸ್ವಲ್ಪ ಎಳೆದನ್ನ ಯೂಸ್ ಮಾಡ್ಕೋಬೋದು. ಆದರೆ ಇವಾಗ ಇದನ್ನು ನಾನು ಎಳೆ ಕಡ್ಡಿನೂ ಸಮೇತ ನಾನು ಹಾಕ್ಕೊತಾ ಇಲ್ಲ, ತೀರಾ ತುದಿ ಅಂಥದ್ದು ಮಾತ್ರ ಹಾಕ್ಕೊಂಡಿರೋಂಥದ್ದು. ಇದಕ್ಕೆ ಪುದೀನ ಕೊತ್ತಂಬರಿ ಸ್ವಲ್ಪ ಹೈಲೈಟ್ ಆಗಿದ್ರೇ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ನಾನು ಈ ಬಿರಿಯಾನಿ ಟೇಸ್ಟೇ ಕೊಡೋ ಅಷ್ಟು ಮಟ್ಟಿಗೆ ನಾನು ಮಾಡ್ತಾ ಇರೋಂಥದ್ದು. ಸುಮ್ಮನೆ ನಾನು ಎಗ್ ಬಿರಿಯಾನಿ ಮಾಡ್ತಾ ಇರೋದು ಅಲ್ಲ. ಸೇಮ್ ಕ್ವಾಂಟಿಟಿ ಇದರಲ್ಲಿ ಏನು ಮಿಸ್ಸಿಂಗು ಅಂತಂದರೆ ಚಿಕನ್ ಒಂದಿಲ್ಲ ಅಷ್ಟೇ. ಬಟ್ ಆದರೆ ಚಿಕನ್ ನಾವು ತಿಂದರೆ ಯಾವ ಥರ ಟೇಸ್ಟ್ ಕೊಡುತ್ತೆ ನೋಡಿ ಚಿಕನ್ ಬಿರಿಯಾನಿ, ಅದೇ ಫ್ಲೇವರು ಅದೇ ಒಂದು ಟೇಸ್ಟ್ ಇರೋ ಥರ ನಾನು ಮಾಡ್ತಾ ಇರೋಂಥದ್ದು. ಈ ಚಿಕನ್ ನಾವು ಚಿಕನ್ ಬಿರಿಯಾನಿ ಮಾಡುವಾಗಲೂ ಕೂಡ ನಾವು ಸ್ವಲ್ಪ ಈರುಳ್ಳಿನ ಜಾಸ್ತಿ ಕ್ವಾಂಟಿಟಿಯಲ್ಲೇ ಹಾಕ್ಕೋಬೇಕಾಗುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ ಈರುಳ್ಳಿಂದನೂ ಕೂಡ. ಈರುಳ್ಳಿ ಹಾಕ್ದೇ ನೀವು ಮಾಡಿ ಅದೇ ಅದ್ರ ಟೇಸ್ಟು ಅಥವಾ ಚಿಕನ್ನು ಕೂಡ ಸ್ಮೂತಾಗಿ ಬೆಂದಿರಲ್ಲ, ಅನ್ನನೂ ಕೂಡ ಅಷ್ಟೊಂದು ಸ್ಮೂತಾಗಿರೋದಿಲ್ಲ ಅಂತ ಫೀಲ್ ಆಗುತ್ತೆ. ಈರುಳ್ಳಿಂದನೂ ಕೂಡ ಒಂದು ಒಳ್ಳೆ ಫ್ಲೇವರು ಅಥವಾ ಒಳ್ಳೆ ಒಂದು ಹದವಾಗಿ ಬೇಯೋದಕ್ಕೆ ಕೂಡ ಇದು ಕೂಡ ಹೆಲ್ಪ್ ಮಾಡುತ್ತೆ. ಈ ಕಡೆಗೆ ನಾನು ಮೊಟ್ಟೆನೂ ಕೂಡ ಬೇಯಿಸಿ ಸಿಪ್ಪೆ ಎಲ್ಲ ಸುಲಿದು ಎತ್ತಿಟ್ಕೊಂಡಿದ್ದೀನಿ. ಈ ಕಡೆ ನಾನು ಕೊತ್ತಂಬರಿ ಮತ್ತು ಒಂದು ಪುದೀನ ಏನಿದೆ ಅಲ್ವಾ, ಒಂದೊಂದು ಇಡಿಯಷ್ಟು ನಾನು ತಗೊಂಡಿದ್ದೀನಿ. ಇದನ್ನು ನಾನು ಇವಾಗ ಇನ್ನೊಂದು ಕಡೆ ಬಾಣಲಿಗೂ ಕೂಡ ನಾನು ಸ್ಟವ್ ಹಚ್ಚಿ ನಾನು ಬಾಣಲಿಗೆ ಎಣ್ಣೆ ಹಾಕಿ ಕಾಯಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ಏನಕ್ಕೆ ಅಂದರೆ ಈರುಳ್ಳಿ ಫ್ರೈ ಬೇಕೇ ಬೇಕಾಗುತ್ತೆ, ಚಿಕನ್ ಬಿರಿಯಾನಿಗೆ ಏನು ಬೇಕಾಗೋದಿಲ್ಲ, ಬಟ್ ಆದರೆ ಈ ಒಂದು ಎಗ್ ಬಿರಿಯಾನಿಗೆ ಬೇಕಾಗುತ್ತೆ. ಹಾಗಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ, ಡೀಪ್ ಫ್ರೈ ಅಂತಲೇ ಹೇಳ್ಬೋದು. ಈ ಕಡೆ ಸ್ಟವಲ್ಲೂ ಕೂಡ ನಾನು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಎಣ್ಣೆ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿಯಾದ ನಂತರ ಚಕ್ಕೆ ಲವಂಗ ಹಾಗೆ ಸೋಂಪು ಹಾಕಿ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕಿ ಮತ್ತು ನಾನು ಹಸಿರುಗಾಯಿ ಹಾಕಿ ಅದನ್ನು ಕೂಡ ಈ ಕಡೆಯೂ ಕೂಡ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ, ಈ ಕಡೆಯೂ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಎರಡು ಕಡೆಯಲ್ಲೂ ಅಟ್ ಎ ಟೈಮ್ ನಾನು ಮಾಡ್ಕೊತಾ ಇರೋಂಥದ್ದು. ಅಂದರೆ ತುಂಬಾ ಟೈಮ್ ಆಗಿ ಹೋಗಿರುತ್ತೆ ನಾನು ಅಡುಗೆ ಮಾಡೋಂಥ ಟೈಮಲ್ಲಿ. ಬೇರೆ ಕೆಲಸ, ದೇವಸ್ಥಾನ ಈ ಥರದ್ದೆಲ್ಲ ಮುಗಿಸಿ ಮಾಡೋ ಅಂಥಷ್ಟರಲ್ಲಿ ನಾನು ಇದೊಂದನ್ನೇ ಮಾಡಿಕೊಂಡು ನಿಧಾನಕ್ಕೆ ಮಾಡ್ಕೊಳ್ಳೋಷ್ಟು ನನಗೆ ಟೈಮ್ ಇರಲಿಲ್ಲ. ಹಾಗಾಗಿ ಈ ಕಡೆ ನಾನು ಡೀಪ್ ಫ್ರೈ ಈರುಳ್ಳಿನೂ ಮಾಡ್ಕೊತಾ ಇದ್ದೆ. ಹಾಗೆ ಈ ಕಡೆ ನಾನು ಎಗ್ ಬಿರಿಯಾನಿಗೂ ಕೂಡ ನಾನು ಮಸಾಲೆ ಏನು ರೆಡಿ ಮಾಡ್ಕೋಬೇಕು ನೋಡಿ ಕುಕ್ಕರಲ್ಲಿ, ಅದನ್ನು ಕೂಡ ನಾನು ಫ್ರೈ ಮಾಡ್ಕೊತಾ ಇದ್ದೆ. ಇವಾಗ ನಾನು ಸ್ವಲ್ಪ ಟೊಮೊಟೊ ಹೆಚ್ಕೊಂಡಿದ್ದೆ ಅಲ್ವಾ, ನಾನು 2 ಟೊಮೊಟೊ ಹೆಚ್ಕೊಂಡಿದ್ದೆ, 2ರಿಂದ 3 ಹೆಚ್ಚಿದ್ದೀನಿ ಫ್ರೆಂಡ್ಸ್. ಇವಾಗ ಅದಕ್ಕೆ ನಾನು ಉಪ್ಪಾಕಿ ಅರಿಶಿನ ಹಾಕಿ ಅದನ್ನು ಕೂಡ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡಿದ್ದೀನಿ. ಬಟ್ ಡೀಪಾಗಿ ಬೇಯಿಸ್ಕೊಳ್ಳೋದಕ್ಕೆ ಹೋಗಿಲ್ಲ, ಅಂದರೆ ತುಂಬಾ ಸ್ಮ್ಯಾಶ್ ಆಗೋಷ್ಟು ನಾನು ಬೇಯಿಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಆ ಕಡೆ ಈ ಕಡೆ ನಾನು ಸ್ವಲ್ಪ ಕೈ ಆಡ್ತಿದ್ದರಿಂದ ಕರೆಕ್ಟಾಗಿ ಒಂದು ಹದವಾಗಿ ಬೆಂದಿತ್ತು ಅಷ್ಟೇ ಟೊಮೊಟೊ. ಆ ಟೈಮಲ್ಲಿ ನಾನು ಅದಕ್ಕೆ ಖಾರದ ಪುಡಿನೂ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಅಂತಂದರೆ ಸ್ವಲ್ಪ ಹೈಲೈಟಾಗಿ ಹಾಕಿರ್ತೀನಿ ನಾನು. ಜಾಸ್ತಿ ನಮಗೆ ಸ್ಪೈಸಿ ಜಾಸ್ತಿ ಇಷ್ಟ ಆಗುತ್ತೆ, ಹಂಗಾಗಿ ಸ್ವಲ್ಪ ಖಾರವಾಗಿರಲಿ ಅಂತೇಳಿ ಖಾರದ ಪುಡಿ ಸ್ವಲ್ಪ ಕ್ವಾಂಟಿಟಿಲಿ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ಕೊಂಡಿದ್ದೀನಿ. ಈಗ ಪುದೀನ ಹಾಕಿ ಕೊತ್ತಂಬರಿನೂ ಕೂಡ ನಾನು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೊತೀನಿ ಮಿಕ್ಸ್ ಮಾಡಿಕೊಂಡು. ಈ ಕಡೆ ನೋಡಿ ನೀವು ಈರುಳ್ಳಿ ಕೂಡ ಡೀಪ್ ಫ್ರೈ ಆಗ್ತಾಯಿದೆ. ಈ ಥರ ಒಂದು ಬ್ರೌನ್ ಕಲರಲ್ಲಿ ಬರಬೇಕು ಅದು. ಈ ಬ್ರೌನ್ ಕಲರಲ್ಲಿ ಬಂದಿರೋವಂಥ ಒಂದು ಈರುಳ್ಳಿ ಟೇಸ್ಟು ತುಂಬಾ ಚೆನ್ನಾಗಿ, ಅದರಲ್ಲೂ ಈ ಎಗ್ ಬಿರಿಯಾನಿಗೆ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನನಗಂತೂ ಎಗ್ ಬಿರಿಯಾನಿ ಮಾಡಿದಾಗ ಈ ಒಂದು ಈರುಳ್ಳಿದು ಅಂದರೆ ಡೀಪ್ ಫ್ರೈ ಈರುಳ್ಳಿದು ನನಗೆ ತಿನ್ನೋದಕ್ಕೆ ಇಷ್ಟನೇ ಆಗೋದಿಲ್ಲ. ನನ್ನ ಮಗಳಿಗೆ ಈ ಥರದ್ದು ಇಷ್ಟ ಆಗೋದಕ್ಕಿಂತ ಡೀಪ್ ಫ್ರೈ ಇಷ್ಟ ಆಗೋದಿಲ್ಲ, ಹಸಿ ಈರುಳ್ಳಿ ಇಷ್ಟ ಆಗುತ್ತೆ. ನನಗೆ ಮಾತ್ರ ಇದು ಚಿಕನ್ ಬಿರಿಯಾನಿಗೇನು ಇಷ್ಟ ಆಗೋದಿಲ್ಲ, ಈ ಒಂದು ಎಗ್ ಬಿರಿಯಾನಿಗೆ ಮಾತ್ರ ನನಗೆ ಈ ಡೀಪ್ ಫ್ರೈ ಈರುಳ್ಳಿ ಇರಲೇಬೇಕು. ಪರ್ಟಿಕ್ಯುಲರ್ ಮಸ್ಟ್ ಆ್ಯಂಡ್ should ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಒಂದು ಈರುಳ್ಳಿ, ಡೀಪ್ ಫ್ರೈ ಈರುಳ್ಳಿ. ಹಾಗೆ ಈ ಕಡೆ ಕುಕ್ಕರಲ್ಲೂ ಕೂಡ ಅದು ಚೆನ್ನಾಗಿ ನಿಧಾನಕ್ಕೆ ಅದು ಕೂಡ ಚೆನ್ನಾಗೆಲ್ಲ ಒಂದು ತರಕಾರಿ, ಸೊಪ್ಪು ಅಂದರೆ ಪುದೀನ, ಕೊತ್ತಂಬರಿ, ಟೊಮೊಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ್ಕೊತಾ ಇತ್ತು. ಈ ಕಡೆ ನಾನು ಡೀಪ್ ಫ್ರೈ ಆಗಿದ್ದನ್ನು ನಾನು ಎತ್ತಿಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಕಡೆ ಮೊಟ್ಟೆಗಳಲ್ಲಿ 4 ಮೊಟ್ಟೆ ತೊಗೊಂಬಂದಿದ್ದೆ ನಾನು, ಅದರಲ್ಲಿ ಒಂದು ಕೆಟ್ಟೋಗ್ಬಿಟ್ಟಿತ್ತು. ಬೇಯಿಸಿದ ನಂತರ ಓಪನ್ ಮಾಡುವಾಗ ಗೊತ್ತಾಗಿದ್ದಂಥದ್ದು, ಹಾಗಾಗಿ ಅದು 3 ಆಯಿತು. 3ನ ನಾನಿವಾಗ ಆ ಒಂದು ಎಣ್ಣೆಯಲ್ಲಿ ಹಾಕಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಅದನ್ನು ಸ್ಕ್ರ್ಯಾಚ್ ಮಾಡೋ ಥರ ಮಾಡಿದ್ದೀನಿ, ಅಂದರೆ ಚಾಕುವಿನಿಂದ, ಯಾಕಂದರೆ ಅದು ಒಳಗಡೆಯೂ ಕೂಡ ಅದು ಉಪ್ಪು ಖಾರ ಹಾಕಿದರೆ ಅದು ಎಳ್ಕೋಬೇಕಾಗುತ್ತೆ. ಹಾಗಾಗಿ ಹಂಗೇನೂ ಕೂಡ ಎಳ್ಕೊಬೋದು, ಬಟ್ ಆದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ನೀಟಾಗಿ ಉಪ್ಪು ಖಾರ ಕುತ್ಕೊಳ್ಳುತ್ತೆ ಅನ್ನೋ ಒಂದು ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಅದನ್ನ ಸ್ವಲ್ಪ ಸ್ಕ್ರ್ಯಾಚ್ ಮಾಡ್ಕೊಂಡಿದ್ದೀನಿ ಮೊಟ್ಟೆಗೆ. ಇವಾಗ ನಾನು ಅದು ಚೆನ್ನಾಗಿ ಕಾದಿದ್ದಂಥ ಎಣ್ಣೆಗೆ ನಾನು ಮೊಟ್ಟೆ ಹಾಕಿ ತಕ್ಷಣಕ್ಕೆ ತಿರುಗಿಸ್ಬೇಕಾಗುತ್ತೆ. ಹಾಗೆ ಬಿಟ್ಟರೆ ನಿಧಾನಕ್ಕೆ ತಿರುಗ್ಸೋಣ ಇರಲಿ ಬಿಡು ಅಂತಂದರೆ ಏನಾಗುತ್ತೆ ಅಂದರೆ ಬಾಣಲಿಗೆ ಅದು ಮೊಟ್ಟೆ ಕಚ್ಕೊಂಡ್ಬಿಡುತ್ತೆ, ಅರ್ಧಕ್ಕರ್ಧ ಅಲ್ಲೇ ಕಚ್ಕೊಳ್ಳೋ ಚಾನ್ಸ್ ಇರುತ್ತೆ. ಹಾಕಿದ ತಕ್ಷಣ ಎಣ್ಣೆ ಚೆನ್ನಾಗಿರುತ್ತಲ್ಲ ಫ್ರೆಂಡ್ಸ್, ಚೆನ್ನಾಗಿ ಬೆಂದಿರುತ್ತೆ, ಕಾದಿರುತ್ತಲ್ವ, ಆ ಟೈಮಲ್ಲಿ ಈ ಒಂದು ಬೆಂದಿರೋ ಮೊಟ್ಟೆನ ಹಾಕಿದರೆ ಚೆನ್ನಾಗಿ ಈ ಥರ ರೊಟೇಟ್ ಮಾಡಬೇಕಾಗುತ್ತೆ. ನಾವು ಬಾಣಲಿ ಸಮೇತ ರೊಟೇಟ್ ಮಾಡಿದರೆ ಈಸಿಯಾಗಿ ಎಣ್ಣೆ ಎಲ್ಲ ಸ್ಪ್ರೆಡ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಆವಾಗ ಅದು ಬೇಗ ನಾವು ಅಂದರೆ ಬೇಗ ಒಡ್ಕ ಆಗೋದಿಲ್ಲ ಮೊಟ್ಟೆ. ಯಾವಾಗ ಅಂತಂದರೆ ನಾವಿವಾಗ ಈ ಡೀಪ್ ಫ್ರೈ ಅಂದರೆ ಲೈಟಾಗಿ ನಾವು ಮಾಡ್ಕೊತಿರೋಂಥದ್ದು, ಡೀಪ್ ಫ್ರೈ ಅನ್ನಲ್ಲ, ಆಲ್ರೆಡಿ ಬೆಂದಿದೆ ಇದು. ಇದನ್ನು ನಾವು ಕೋಟಿಂಗು ಏನಂದರೆ ಕಿತ್ಕೋಬಾರ್ದು ಕೋಟಿಂಗು. ನಾವು ಈ ಥರ ಮಾಡೋದ್ರಿಂದ ನಾವೀಗ ಅಕ್ಕಿ ತೊಳೆದು ಹಾಕಿದಾಗ ನೋಡಿ ನೀವು ಅದು ಒಡ್ಕ ಆಗೋದಿಲ್ಲ ನೋಡಿ, ಹಾಗೆ ಇರುತ್ತೆ ಮೊಟ್ಟೆ ಬೇಯಿಸಿದ್ರು ಕೂಡ. ಹಾಗೆ ಹಾಕ್ಬಿಟ್ರೆ ನಾವು ಈ ಥರ ಮಾಡದೆ ಹಾಕಿದ್ರೆ ಅದು ಸ್ವಲ್ಪ ಒಡ್ಕ ಆಗೋಂಥದ್ದು ಅಥವಾ ಅನ್ನ ತುಂಬಾ ಪಾತ್ರೆ ತುಂಬಾ ಸ್ಪ್ರೆಡ್ ಆಗೋವಂಥದ್ದು, ಬೇಗ ಈಸಿಯಾಗಿ ಒಡ್ಕ ಆಗೋ ಚಾನ್ಸ್ ತುಂಬಾ ಇರುತ್ತೆ. ಹಾಗಾಗಿ ನಾವು ಈ ಥರ ಎಣ್ಣೆಯಲ್ಲಿ ಹಾಕಿ ನಾವು ಈ ಥರ ರೊಟೇಟ್ ಮಾಡಿ ಎಣ್ಣೆಯಲ್ಲೆಲ್ಲ ಅದು ಸ್ವಲ್ಪ ಗಟ್ಟಿಯಾಗುತ್ತೆ ಆವಾಗ ಮೊಟ್ಟೆ. ಆ ಟೈಮಲ್ಲಿ ನಾವು ಈ ಒಂದು ಅಕ್ಕಿ ಹಾಕಿರ್ತೀವಲ್ವ ಎಗ್ ಬಿರಿಯಾನಿಗೆ, ಅವಾಗ ನಾವು ಇದನ್ನು ಅದಕ್ಕೆ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಚೆನ್ನಾಗಿ ಒಳಗಡೆ ಇಳೀಲಿ ಅನ್ನೋ ಒಂದು ಕಾರಣಕ್ಕೆ ಅರಿಶಿನ ಖಾರದ ಪುಡಿನೂ ಕೂಡ ಹಾಕಿ ಉಪ್ಪು ಹಾಕಿ ಅದನ್ನು ಕೂಡ ಸ್ವಲ್ಪ ಲೈಟಾಗಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಅಲ್ಲಿ ನಿಧಾನಕ್ಕೆ ಅದು ಮೊಟ್ಟೆ ಚೆನ್ನಾಗಿ ಬೆಂದಿರುತ್ತೆ, ಅಂದರೆ ಚೆನ್ನಾಗಿ ಕೋಟಿಂಗ್ ಎಲ್ಲ ಕಿತ್ತರೂ ಕೂಡ ಬರಬಾರ್ದು, ಈಸಿಯಾಗಿ ನಾವು ಕೆಳಗಡೆ ಎತ್ತಾಕಿದ್ರು ಕೂಡ ಅದು ಒಡೆಯೋದಿಲ್ಲ ಫ್ರೆಂಡ್ಸ್. ಆ ರೀತಿ ಅದು ಬೆಂದ್ಕೊಳ್ಳುತ್ತೆ. ಎಣ್ಣೆಯಲ್ಲಿ ಬೆಂದಿರೋ ಮೊಟ್ಟೆನೇ ಬೇರೆ, ಬೇಯಿಸಿರೋ ಮೊಟ್ಟೆನೇ ಎಣ್ಣೆಯಲ್ಲಿ ಬೇಯಿಸಿದರೆ ಅದ್ರ ಒಂದು ಕೋಟಿಂಗೇ ಬೇರೆ ಇರುತ್ತೆ. ನೋಡ್ತಾ ಇರ್ಬೋದು. ಇನ್ನು ಅದು ಆ ಕಡೆ ಫ್ರೈ ಆಗ್ತಾನೆ ಇದೆ. ಚೆನ್ನಾಗಿ ಫ್ರೈ ಮಾಡಿದಷ್ಟು ಅದು ಬೇಗ ಒಡ್ಕ ಆಗಲ್ಲ. ಅದು ನಾವು ಊಟ ಮಾಡುವಾಗ ಕಿತ್ಕೊಂಡು ತಿನ್ನೋದಕ್ಕೆ ಚಿಕನ್ ಥರನೇ ಫೀಲ್ ಕೊಡುತ್ತೆ ಅಲ್ವ, ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಅದು ಕೂಡ ರೆಡಿಯಾಗಿದೆ. ಇದನ್ನು ಕೂಡ ಸೈಡಿಗೆ ಎತ್ತಿಟ್ಕೊತೀನಿ ನಾನು ಮೊಟ್ಟೆನ. ಈಗ ಈ ಕಡೆ ಅಕ್ಕಿನೂ ಹಾಕಿಟ್ಟಿದ್ದೀನಿ, ಅದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಾನು ಅರ್ಜೆಂಟಲ್ಲಿ ಮಾಡಿದಂಥದ್ದು. ಈ ವಾರ ಚಿಕ್ಕ ಮನೆಯೇ, ತುಂಬಾ ಚಿಕ್ಕ ಮನೆ ಇದು, ಆದರೂ ಕೂಡ ವಾರ ಅಂತಂದಾಗ ಎಲ್ಲ ಕೆಲಸನೂ ಒಂದು ಮಸಿ ಬಟ್ಟೆಯಿಂದ ಹಿಡಿದು ಎಲ್ಲನೂ ನಾವು ಮ್ಯಾಟಿಂದ ಹಿಡಿದು ಎಲ್ಲ ತೊಳಿಬೇಕಾಗಿರುತ್ತೆ. ಹಾಗಾಗಿ ನಾನು ಹೇಳ್ತೀನಲ್ವ, ಹಿಂದಿನ ವ್ಲಾಗಲ್ಲಿ ಹಬ್ಬ ಮಾಡಿದಷ್ಟು ಫೀಲ್ ಆಗುತ್ತೆ, ಆ ರೇಂಜಲ್ಲಿ ಇರುತ್ತೆ ನನಗೆ ಅವತ್ತಿನ ದಿನ ಶುಕ್ರವಾರ ಶನಿವಾರ ಅಂತ. ಆ ಒಂದು ಇದರಲ್ಲಿ ನಾನು ಮಾಡಿರ್ತೀನಿ ಅಂತಂದರೆ ಎಷ್ಟು ಟೈಮ್ ತೊಗೊಂಡಿರುತ್ತೆ. ಇಬ್ಬರೇ ಆದರೂ ಕೂಡ ಮಾಡೋ ಕೆಲಸ ನೀಟಾಗಿ ಮಾಡಬೇಕು ಅನ್ನೋದು. ಹಾಗಾಗಿ ನಾವು ಅಡುಗೆನೂ ಕೂಡ ಅಷ್ಟೇ, ಪ್ರತಿಯೊಂದೂ ಕೂಡ ಎಲ್ಲ ಹಾಕಿ ಮಾಡಿದರೆ ರುಚಿಯಾಗಿರುತ್ತೆ. ಅದೇ ರೀತಿ ಈ ಮನೆ ಕೆಲಸನೂ ಆಗಿರುತ್ತೆ. ಹಾಗಾಗಿ ತುಂಬ ಲೇಟ್ ಆಗಿತ್ತು ಅಡುಗೆ ಮಾಡುವಾಗ. ಆ ಕಡೆ ಈ ಕಡೆ ಎರಡು ಕಡೆಯೂ ನಾನು ಕೈ ಆಡಿಸ್ತಾ ಇದ್ದಂಥದ್ದು. ಆದರೂ ಕೂಡ ಆಯಿತು ಫಟಾಫಟ್ ಅಂತೇಳಿ. ಇವಾಗ ನಾನು ಒಂದು ಲೋಟ ಅಕ್ಕಿನ ತಗೊಂಡು ತೊಳೆದು ಇಟ್ಟಿದ್ದೆ. ಇವಾಗ ಅದು ಸ್ವಲ್ಪ ಮೆಲ್ಟ್ ಆಗಿತ್ತು. ಆ ಅಕ್ಕಿನ ನಾನು ಅದಕ್ಕೆ ಹಾಕಿ ಪಾತ್ರೆಗೆ ಕುಕ್ಕರ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಆ ಅಕ್ಕಿ ಕರೆಕ್ಟಾಗಿ ತಕ್ಕನಾದ ಅಳತೆ ಪ್ರಕಾರ ನಾನು 2 ಲೋಟ ನೀರು ಹಾಕಿ ಇದು ಚೆನ್ನಾಗಿ ತಿರುಗಿಸಿ ಮಿಕ್ಸ್ ಮಾಡ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡಿಕೊಂಡು ಇನ್ನೊಮ್ಮೆ ಹಾಕೋಬೇಕಾಗುತ್ತೆ. ಹಾಗೆ ನಾನು ಹೇಳೋದನ್ನ ಮರೆತೆ ಫ್ರೆಂಡ್ಸ್, ಒಂದು ಬಿರಿಯಾನಿ ಪೌಡರ್ನ ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಚಿಕನ್ಗೆ ಏನು ಹಾಕ್ತೀನಲ್ವ ಅದನ್ನೇ ನಾನು ಬಿರಿಯಾನಿ ಪೌಡ್ರನ್ನ ಆ್ಯಡ್ ಮಾಡಿದ್ದೀನಿ. ಇನ್ನೂ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿಕೊಂಡು ಉಪ್ಪು ಹಾಕೋಬೇಕಾಗುತ್ತೆ, ಏನಕ್ಕೆ ಅಂದರೆ ಬಿರಿಯಾನಿ ಪೌಡ್ರಲ್ಲಿ ಉಪ್ಪಿನ ಅಂಶ ಇರುತ್ತೆ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕಾಗುತ್ತೆ. ಟೇಸ್ಟ್ ಚೆಕ್ ಮಾಡಿಕೊಂಡು ಹಾಕೊಂಡ್ರೆ ಆಯಿತು. ಇವಾಗ ಲಿಟ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸಿ ಅದರಲ್ಲಿ ಸ್ವಲ್ಪ ಹಬೆ ಏನಿರುತ್ತಲ್ಲ ಅದಕ್ಕೆ ಬಿಟ್ಬಿಟ್ರೆ ಅದು ಕರೆಕ್ಟ್ ಹದದಲ್ಲಿ ಏನು ಚಿಕನ್ ಬಿರಿಯಾನಿ ಸಾರಿ ಎಗ್ ಬಿರಿಯಾನಿ ಹಾಗೆ ರೆಡಿಯಾಗಿರುತ್ತೆ. ಇವಾಗ ನಾವು ಊಟ ಮಾಡೋದಕ್ಕೆ ಅದು ಈಸಿಯಾಗಿರುತ್ತೆ ಫ್ರೆಂಡ್ಸ್. ಅಂದರೆ ಮೊಟ್ಟೆ ಅಂತೂ ಖಂಡಿತ ಅದು ಒಡಕ ಆಗಿರೋದಿಲ್ಲ. ಅದನ್ನು ಫ್ರೈ ಮಾಡದೆ ಹಾಕಿದ್ರೆ ಖಂಡಿತ ಒಡಕ ಆಗೋ ಚಾನ್ಸ್ ತುಂಬಾ ಇರುತ್ತೆ. ನೀವು ನೋಡ್ಬೋದು ಮೊಟ್ಟೆನ ನಾನು ಯಾವ ಒಂದು ಶೇಪಲ್ಲಿ ಬಿಟ್ಟಿದ್ದೆ ನೋಡಿ, ಆ ರೀತಿಯೇ ಮೊಟ್ಟೆ ಇರೋದು ನೀವು ನೋಡ್ತಾ ಇದ್ದೀರಾ. ಅದು ಒಡಕ ಆಗೋದಕ್ಕೆ ಚಾನ್ಸೇ ಇಲ್ಲ. ಅದು ಕುದೀತಾನೆ ಸ್ವಲ್ಪ ಒಡಕಾಗೋದು, ಸ್ಕ್ರ್ಯಾಚ್ ಆಗೋದು ಕೂಡ ಆಗ್ಬೋದಿತ್ತು. ಏನಕ್ಕೆ ಅಂದರೆ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಾಕಿ ನಾನು ಫ್ರೈ ಮಾಡಿದೆ ನೋಡಿ. ಎಣ್ಣೆಯಲ್ಲಿ ಫ್ರೈ ಮಾಡಿದ ತಕ್ಷಣ ಅದ್ರ ಕೋಟಿಂಗ್ಗೆ ಸ್ವಲ್ಪ ಗಡಸು ಬರುತ್ತೆ. ಹಾಗಾಗಿ ತಿನ್ನುವಾಗ ಮಾತ್ರ ಚಿಕನ್ನ ನಾವು ಏನು ತಿಂತೀವಲ್ಲ ಬಿಡಿಸ್ಕೊಂಡು ಅಥವಾ ಕಿತ್ಕೊಂಡು ಅದೇ ಥರ ಫೀಲ್ ಕೊಡುತ್ತೆ, ಅಂದರೆ ಅದೇ ಥರ ಟೇಸ್ಟ್ ಕೊಡುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ಅದ್ರ ಜೊತೆಗೆ ಈ ಈರುಳ್ಳಿ ಡೀಪ್ ಫ್ರೈ ಅನ್ನೋದನ್ನು ಕೂಡ ನೀವು ಮಾಡ್ಕೊಂಡು ತಿಂದು ನೋಡಿ. ಇದಕ್ಕೆ ತುಂಬಾ ಕಾಂಬಿನೇಷನ್ ಇದು. ಹಸಿ ಈರುಳ್ಳಿ ಅಂತೂ ನನಗಂತೂ ಇಷ್ಟ ಆಗಲ್ಲ, ಬೇರೆಯವ್ರಿಗೇನೋ ಗೊತ್ತಿಲ್ಲ. ಇದಕ್ಕೆ ಮಾತ್ರ ಈ ಡೀಪ್ ಫ್ರೈ ಏನಿದೆ ಅಲ್ವಾ, ಇದೇ ನಮಗೆ ಟೇಸ್ಟ್ ಕೊಡೋ ಅಂಥದ್ದು ಈರುಳ್ಳಿ. ಈ ಒಂದು ಎಗ್ ಬಿರಿಯಾನಿಗೆ ತಿಂತಾಯಿದ್ದರೆ ಯಾವುದೋ ಒಂದು ಸ್ವರ್ಗ ಲೋಕಕ್ಕೆ ಹೋಗಿ ಬಂದ ಅಂತ ಫೀಲ್ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ನೋಡಿ, ನಾನು ಮೊಟ್ಟೆ ಕಿತ್ತರೂ ಕೂಡ ಬರ್ತಾಯಿಲ್ಲ, ಅಷ್ಟು ಗಟ್ಟಿಯಾಗಿದೆ ಅದು, ಎಣ್ಣೆಯಲ್ಲಿ ಬೆಂದಿರುತ್ತಲ್ವ, ಹಾಗಾಗಿ ಇಲ್ಲ ಅಂದ್ರೆ ಒಂಥರ ಕಸ ಕಸ ನಸ ನಸ ಅನ್ನೋ ಥರ ಚಾನ್ಸ್ ಇರುತ್ತೆ. ನಾನು ಜಾಸ್ತಿ ಮಾಡ್ತಾ ಇರಲ್ಲ, ಬಟ್ ನನಗೆ ಕೇಳಬೇಕು. ನಮ್ಮ ಆಶಾ ಕೇಳದೆ ಬಿಟ್ಬಿಟ್ಟವಳು ಯಾಕೋ ಇತ್ತೀಚೆಗೆ, ಅಮ್ಮ ಎಗ್ ಬಿರಿಯಾನಿ ಮಾಡು ಅಂತ ಕೇಳೋದೇ ಇಲ್ಲ. ಅವಳು ಕೇಳಿದ್ರೇ ನಾನು ಮಾಡೋಂಥದ್ದು. ಇತ್ತೀಚಿನ ಒಂದು ದಿನಗಳಲ್ಲಿ ಯಾಕೋ ಸುಮ್ಮನೆ ಆಗಿಬಿಟ್ಲು, ಸೈಲೆಂಟ್ ಆದ್ಲು. ನಾನು ಮಾಡಿದ ಅಡುಗೆನೇ ಅವಳು ಊಟ ಮಾಡಿಕೊಂಡು, ಅವಳೇ ಹಳ್ಳಿಲಿದ್ದಾಗೆಲ್ಲ ಜಾಸ್ತಿ ಕೇಳ್ತಾ ಇದ್ದಿದ್ದು, ಇವಾಗ ಯಾಕೋ ಸುಮ್ಮನೆ ಆಗ್ಬಿಟ್ಟಿದ್ದಾಳೆ. ಅವಳು ಕೇಳಿದ್ಲು ಅಂದರೆ ನಾನೇ ನನ್ನ ಕೈಲಾದ ಮಟ್ಟಿಗೆ ನಾನು ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ನಾನು ಮುಂದಾಗ್ತೀನಿ, ಖುಷಿಯಾಗಿ ಇಟ್ಕೊಳ್ಳೋದಕ್ಕೆ ನಾನು ಯಾವಾಗಲೂ ರೆಡಿನೇ ಇರ್ತೀನಿ ಅಂತಲೇ ಹೇಳ್ಬೋದು. ಆದರೆ ಬಟ್ ಅವಳು ಈ ಒಂದು ಎಗ್ ಬಿರಿಯಾನಿನ ಅವಳು ಕೇಳಲೇ ಇಲ್ಲ. ಆಮೇಲೆ ಮೊನ್ನೆ ನಾನೇ ಜ್ಞಾಪಿಸ್ಕೊಂಡು ಇವತ್ತು ಏನು ಮಾಡೋದು ತಿಂಡಿ ಏನು ಮಾಡೋದು ಅಂತ ಒಂದು ಯೋಚನೆ ಮಾಡುವಾಗ ಮಶ್ರೂಮ್ ತರೋದಕ್ಕೆ ಹೋಗಿ ಈ ಒಂದು ಎಗ್ ಬಿರಿಯಾನಿಗೆ ನಾನು ಕನ್ವರ್ಟ್ ಆಗಿದ್ದಂಥದ್ದು. ಅಂದರೆ ಎಗ್ ಬಿರಿಯಾನಿ ಮಾಡಲೇಬೇಕಾದಂಥ ಸಂದರ್ಭ ಬಂದಿದ್ದು ಮಶ್ರೂಮ್ ಸಿಗದೇ ಇದ್ದ ಕಾರಣ. ಹಾಗಾಗಿ ಓಕೆ ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಎಗ್ ಬಿರಿಯಾನಿ ಹೇಗೆ ಬರುತ್ತೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಸಾಯಂಕಾಲದ ಒಂದು ಪೂಜೆ ಇದು ಫ್ರೆಂಡ್ಸ್. ಬೆಳಿಗ್ಗೆನ ಪೂಜೆ ಮಾಡಿದ್ದು ನಾನು ತೋರಿಸಲಿಲ್ಲ, ಬಟ್ ಆದರೆ ಒಂದು ಕ್ಲಿಪ್ಪಿಂಗ್ ತಕ್ಕೊಂಡೆ ಅಷ್ಟೇ. ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ಡೈಲಿ ಪ್ರತಿ ವಾರನೂ ಕೂಡ ಶುಕ್ರವಾರ ನಾನು ತೋರಿಸ್ತಾನೆ ಇರ್ತೀನಿ. ಅಂದರೆ ನಾನು ಬೆಳಗ್ಗೆ ಮಾರ್ನಿಂಗ್ ಪೂಜೆ ಮಾಡೋಂಥದ್ದು ಫಾರ್ ಎ ಚೇಂಜ್ ಇರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಈ ಸಾಯಂಕಾಲ ಪೂಜೆ ಮಾಡಿದಂಥದ್ದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋಂಥದ್ದು. ಮಾರ್ನಿಂಗ್ ಪೂಜೆದು ನಾನು ಶೇರ್ ಮಾಡ್ಕೊಳೋಕ್ಕಾಗಲಿಲ್ಲ. ನನ್ನ ಮಗಳು ಕೂಡ ಮುಖ ವಾಶ್ ಮಾಡಿಕೊಂಡು ಸಂಜೆ ಟೈಮಲ್ಲಿ ಮುಖ ವಾಶ್ ಮಾಡ್ಕೊಂಡು ಅವಳು ಕೂಡ ಸಂಜೆನೇ ಅವಳು ಕೂಡ ಮಂಗಳಾರತಿ ತೊಗೊಂಡಿದ್ದಂಥದ್ದು. ನನಗೆ ಈ ದೇವಸ್ಥಾನಕ್ಕೆ ಹೋದಾದಮೇಲೆ ನಾನು ಮತ್ತೆ ಬಂದು ಪೂಜೆ ಮಾಡೋಂಥದ್ದೇನಿಲ್ಲ, ಬೆಳಗ್ಗೆ ಮಾರ್ನಿಂಗೇ ಮಾಡಿರ್ತೀವಲ್ಲ ಸಾಕು. ಸಾಯಂಕಾಲ ಒಮ್ಮೆ ದೀಪ ಹಚ್ಚಿ ಒಂದು ಬತ್ತಿ ಏನು ಊದ್ಗಡ್ಡಿ ಹಚ್ಚಿದ ನಂತರ ಒಂದು ತುಪ್ಪದ ಬತ್ತಿ ಹಚ್ಬಿಟ್ರೆ ನನ್ನ ಕೈಲಾದ ಮಟ್ಟಿಗೆ ಒಂದು ದೇವ್ರಿಗೊಂದು ನಮಸ್ಕಾರ ಪೂಜೆ ಮಾಡ್ತೀನಿ. ಇಲ್ಲಿ ನಮಗೆ ದೇವ್ರ ಗುಡಿನ ಬೇರೆ ಕಡೆ ಇಡೋದಕ್ಕೆ ಜಾಗ ಇಲ್ಲ, ಇದೊಂದೇ ಜಾಗ ಇರೋದು. ತುಂಬಾ ಚಿಕ್ಕ ಮನೆ ಅಂತಲೇ ಹೇಳ್ಬೋದು. ನಮ್ಮಿಬ್ಬರಿಗೆ ಈ ಮನೆಯೂ ಕೂಡ ತುಂಬಾ ಚಿಕ್ಕದಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ಸಾಯಂಕಾಲ ದೇವ್ರ ಪೂಜೆ ಆದ ನಂತರ ನಾನು ಕಾಫಿ ಮಾಡ್ತಿರೋಂಥದ್ದು. ನನಗೂ ನನ್ನ ಮಗಳಿಗೂ ಕಾಫಿ ಅಂದರೆ ಫೇವ್ರೇಟ್ ಆಗಿಬಿಟ್ಟಿದೆ. ಅದು ಒಂದು ಇಷ್ಟಕರವಾದ ಒಂದು ಕಾಫಿ ಆಗಿಬಿಟ್ಟಿದೆ.
Hi friends, welcome back to once again. ಇವಾಗ ಫ್ರೆಂಡ್ಸ್, ನನಗೆ ಈ ಕಣ್ಣಿಗೆ Kaajal ಏನು ಹಚ್ಚಿದ್ದೀನಲ್ವಾ, ಕಣ್ಣಿಗೆ ಏನು ನೀವು ಯಾವುದು ಒಂದು ಕಣ್ಣಿಗೆ ಯಾವ ಒಂದು ಕಾಜಲ ನೀವು ಹಚ್ತೀರಾ ಅಂತ ಕೇಳಿದ್ರು ಒಬ್ರು. ಇದ್ರದ್ದು ಒಂದು ನೇಮ್ ಏನಿದೆ ಎಲ್ಲ ಅಳ್ಸೋಗ್ಬಿಟ್ಟಿದೆ. ಇದು ನಿಂಗೆ ಯೂಸ್ ಮಾಡ್ತಾನೆ ಅಳ್ಸೋಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ನೀವು ಹೋಗಿ ಅಲ್ಲಿ ಚೆಕ್ ಮಾಡಿ. ಇದು ಮೋಸ್ಟ್ಲಿ 63 ಏನೋ ಸಮಥಿಂಗ್ ಇದೆ. ಇದರ ಒಂದು ಪ್ರೈಸು 63 ಏನೋ ಇದೆ, ಸಮಥಿಂಗ್ ಇದೆ ಆಜುಬಾಜು. ಇದನ್ನ ಅಷ್ಟು ಕೊಟ್ಟು ನಾನು ತಗೊಂಡಿದ್ದಂಥದ್ದು. ನೀವು ಕೂಡ ಬೇಕು ಅಂದರೆ ಆ ಒಂದು ಕಾಜಲ ಚೆನ್ನಾಗಿ ವರ್ಕ್ ಆಗುತ್ತೆ, ಚೆನ್ನಾಗಿ ಲಾಂಗ್ ಲಾಸ್ಟಿಂಗ್ ಅಲ್ಲಿ ಇರುತ್ತೆ ನೋಡಿ. ಇವಾಗ ಹಚ್ಚಿದ್ರೆ ನಾನು ಬೆಳಿಗ್ಗೆ ಸೋಪಾಗಿ ತೊಳೆದ್ರು ಕೂಡ ಹೋಗಲ್ಲ, ಮತ್ತೆ ತುಂಬಾನೇ ಸ್ಪ್ರೆಡ್ ಆಗಿ ಅಸಹ್ಯವಾಗಂತೂ ಖಂಡಿತ ಕಾಣಲ್ಲ. ನೀಟಾಗಿ ಇವಾಗ ಹೆಂಗ್ ಹಚ್ಚಿದೀನ ನೋಡಿ ಹಂಗೆ ಇರುತ್ತೆ. 2 ದಿನ ಆದ್ರೂ ಕೂಡ ನಾವು ಹಚ್ಚಿದ್ರು ಕೂಡ ಮ್ಯಾನೇಜ್ ಮಾಡುತ್ತೆ ನಮ್ಮ ಒಂದು ಈ ಒಂದು ಕಣ್ಣಿನ ಒಂದು ಲೇಯರ್ನ ಅಂತಾನೆ ಹೇಳ್ಬೋದು. ತೀರಾ ಹಚ್ಚೇ ಇಲ್ಲಪ್ಪ ಏನೋ ಒಂಥರ ಅನ್ಸುತ್ತೆ ಅನ್ನೋ ಥರ ಇರೋದಿಲ್ಲ. ಇದು ಹಚ್ಚಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಂಗಂತೂ ಇದು ತುಂಬಾ ಕಂಫರ್ಟಬಲ್ ಆಗಿದೆ, ಹಾಗಾಗಿ ಜಾಸ್ತಿ ನಾನು ಇದನ್ನ ಯೂಸ್ ಮಾಡೋದು. ಇದು ಖಾಲಿ ಆದ್ರೆ ನೆಕ್ಸ್ಟ್ ಅದನ್ನೇ ಇದನ್ನೇ ನಾನು ತರ್ಸೋದು ಅಂತ ಅನ್ಕೊಂಡಿದ್ದೀನಿ. ಸದ್ಯಕ್ಕಿನ್ನೂ ತುಂಬಾನೇ ಇದೆ ನೋಡಿ, ಇನ್ನೂ ತುಂಬಾನೇ ಇದೆ. ಇದು ಸದ್ಯಕ್ಕೆ ಮಟ್ಟಿಗಂತೂ ಖಾಲಿ ಆಗಲ್ಲ. ಈ ಥರ ಇದನ್ನ ರೊಟೇಟ್ ಮಾಡಿದ್ರೆ ಇದು ಒಳಗಡೆ ಹೋಗೋಂಥದ್ದು ನೋಡಿ. ಈ ಥರ ಮಾಡಿದ್ರೆ ಇಷ್ಟು ಇನ್ನೂ ಪೆನ್ಸಿಲ್ ಥರ ಇದೆ. ಈ ಥರ. ಓಕೆನಾ ಫ್ರೆಂಡ್ಸ್, ಇವಾಗ ಇನ್ನೊಂದು ನಿಮಗೆ ನಾನು ಇನ್ನೊಂದು ಮಾಹಿತಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ನಿಮಗೆ ಏನಾದರೂ ಯೂಟ್ಯೂಬಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ ನೋಡಿ, ಸಬ್ಸ್ಕ್ರೈಬ್ ಆಗ್ತಾ ಇರಲ್ಲ ಅಥವಾ ವ್ಯೂಸ್ ಬರ್ತಾ ಇಲ್ಲ ಅಥವಾ ವಾಚ್ ಅವರ್ ಕಂಪ್ಲೀಟ್ ಆಗಿರಲ್ಲ, ಈ ಥರದ್ದೆಲ್ಲ ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದರೆ ನಾನು ಇಲ್ಲಿ ಒಂದು ನೇಮ್ ಕೊಟ್ಟಿದ್ದೀನಿ, ಅರುಣ ಅಂತೇಳಿ. ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ನಿಮ್ಮ ಒಂದು ಚಾನಲ್ಗೆ ಅಂತಾನೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ತುಂಬಾನೇ ವರ್ಷ ಹೊರೆ ನಾವು ತಗೊಂಡು ಹೋಗ್ತೀವಿ, ಅಲ್ಲಿ ಇನ್ನೊಂದು ಸ್ವಲ್ಪ ಆಜು ಬಾಜಲ್ಲೂ ನಮಗೆ ಟೈಮ್ ಆಗೋಗ್ಬಿಟ್ಟಿರುತ್ತೆ. ಅಂತ ಟೈಮಲ್ಲಿ ಖಂಡಿತವಾಗಿ ಇವರ ಒಂದು ಸಹಾಯ ನನಗೆ ತುಂಬಾನೇ ಹೆಲ್ಪ್ ಆಯಿತು. ಬಟ್ ಆದರೆ ನಿಮ್ಗೆ ಅಷ್ಟೊಂದು ಟೈಮ್ ತಗೊಳೋದಕ್ಕಾಗೋದಿಲ್ಲ ಅಂತಂದ್ರೂ ಕೂಡ ನೀವು ಚಾನಲ್ ಓಪನ್ ಯಾರು ಮಾಡಿರ್ತೀರೋ, ನಮಗೆ ವರ್ಷವರೆಗೂ ಹೋಗೋಕ್ಕಾಗೋದಿಲ್ಲ ಅಂತಂದ್ರೆ ಇವರ ಒಂದು ಸಹಾಯನ ನೀವು ಪಡೆದ್ರೆ ಖಂಡಿತವಾಗಿ ನಿಮ್ಮ ಒಂದು ಚಾನಲ್ಗೆ ತುಂಬಾನೇ ಒಳ್ಳೆ ಬೆನಿಫಿಟ್ ಆಗಿ ಒಳ್ಳೆ ಒಂದು ರೀತಿಯಲ್ಲಿ ವರ್ಕ್ ಆಗುತ್ತೆ. ಇವರ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ನನಗೂ ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಹೋಗಿ, ನಾನು ಈ ನಂಬರ್ನ ಕೊಟ್ಟಿದ್ದೀನಲ್ವಾ, ಈ ನಂಬರ್ಗೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು. ಅರುಣ ಅಂತೇಳಿ ತುಂಬ ಒಳ್ಳೆ ಮನುಷ್ಯ, ತುಂಬ ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನೀವು ಕೂಡ ಅವ್ರ ಜೊತೆ ಕಾಂಟ್ಯಾಕ್ಟ್ ಆಗಿ ಮಾತಾಡ್ಕೋಬಹುದು. ಈ ನಂಬರ್ ಜೊತೆ ನೀವು ಮಾತಾಡಿ, ಮೆಸೇಜ್ ಮಾಡಿ, ಓನ್ಲಿ ಕಾಲ್ ಇಲ್ಲ, ಮೆಸೇಜಲ್ಲಿ ಅವ್ರ ಜೊತೆ ನೀವು ಚಾಟ್ ಮಾಡ್ಬೋದು. ನನಗೂ ಕೂಡ ಹಿಂಗೇನೆ ಎಲ್ಲ ಆಯಿತು. ಎಲ್ಲ ಏನಂದ್ರೆ ಸಮಥಿಂಗ್ 850ವರೆಗೂ ಆಯಿತು, 850 850 ಸಮಥಿಂಗ್ವರೆಗೂ ಆಯಿತು. ಅಲ್ಲಿಂದ ತುಂಬಾನೇ ಕಷ್ಟ ಆಯಿತು ನನಗೆ 1K ಮುಟ್ಟೋದಕ್ಕೆ. ನಂಗಂತೂ ಆಗ್ತಾನೆ ಇಲ್ಲಪ್ಪ ನಂಗೆ ಆಗ್ತಿತ್ತು. ಏನಂದ್ರೆ ಆಗೋರು ಮತ್ತೆ ಅನ್ಸಬ್ಸ್ಕ್ರೈಬ್ ಆಗೋದು ಈ ಥರ ಎಲ್ಲ ಆಗ್ತಾ ಇತ್ತು. ಹಂಗಾದ ಕಾರಣ ನಾನು ಇವರ ಒಂದು ಕಾಂಟ್ಯಾಕ್ಟ್ ಮಾಡಿದ್ದಕ್ಕೆ ನಾನು ಒಂದು ಚಾನಲ್ಗೆ ಈಗ ಒಂದು ವ್ಯಾಲ್ಯೂ ಅನ್ನೋ ಥರ ನನಗೆ ಅನಿಸ್ತಾ ಇದೆ. ಯಾಕಂತಂದ್ರೆ ತುಂಬಾನೇ ಕಷ್ಟ ಆಯ್ತು. ಇನ್ನು 100 150 ನನಗೆ ಆಗೋದಕ್ಕೆ ಎಷ್ಟು ಕಷ್ಟ ಆಯಿತು ಅಂತಂದ್ರೆ ತುಂಬಾನೇ ಹಾರ್ಡ್ ವರ್ಕು ನಂಗಂತೂ. ಯಾಕೆ ಅಂದರೆ ಯೂಟ್ಯೂಬಲ್ಲಿ ಇಳಿದಾಗ ನಾವು ಏಳು ಬೀಳು ಹೆಂಗಿರುತ್ತೆ ಅಂದ್ರೆ ತುಂಬ ಹಾರ್ಡಾಗಿ ನಂಬಿರ್ತೀವಿ, ಅದರಲ್ಲಿ ಏಳಿಗೆ ಸಿಗಲೇಬೇಕು ಅನ್ನೋ ಒಂದು ಹೋಪಲ್ಲಿ ಇರ್ತೀವಿ. ಅದರಲ್ಲಿ ಏನಾದರೂ ಸ್ವಲ್ಪ ನಮಗೆ ನಾವು ಹೈಯಲ್ಲೇ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಯಾಕಂದರೆ ತುಂಬಾನೇ ಕಷ್ಟ ಯೂಟ್ಯೂಬಲ್ಲಿ, ತುಂಬಾನೇ ಕಷ್ಟ ಅಂತ ಹೇಳ್ತೀನಿ ಅಂದರೆ ಯಾರು ಎದುರ್ಕೊಳಕ್ ಹೋಗ್ಬೇಡಿ, ಬಟ್ ನನ್ನ ಕಷ್ಟ ಹೇಳ್ಕೊಂತ ಇದ್ದೀನಿ. ಕಷ್ಟ ಇರುತ್ತೆ ಸುಮಾರು ತಕ್ಕ ಮಟ್ಟಿಗೆ. ನಾವು ಹಾರ್ಡ್ ವರ್ಕ್ ಹೆಂಗ್ ಮಾಡ್ತೀವೋ ಹಂಗಿರುತ್ತೆ. ತುಂಬಾನೇ ಹಾರ್ಡ್ ವರ್ಕ್ ಮಾಡಿದಾಗ ಲೈಕ್ಸ್ ಇಲ್ಲ, ವ್ಯೂಸ್ ಇಲ್ಲ, ಸಬ್ಸ್ಕ್ರೈಬರ್ಸ್ ಇಲ್ಲ ಅಂದಾಗ ತುಂಬಾನೇ ಪೇನ್ ಆಗುತ್ತೆ. ಅಂತ ಟೈಮಲ್ಲಿ ಈ ಒಂದು ಅರುಣ ಅವರು ನನಗೆ ತುಂಬಾನೇ ಹೆಲ್ಪ್ ಮಾಡಿದ್ರು ಅಂತ ಹೇಳ್ಬೋದು. ಫಟಾಫಟ್ ಅನ್ನೋಗೆ ನನ್ನ ಒಂದು ಕೆಲಸ ಚಿಟ್ಕಿ ಹೊಡೆಯೋದಲ್ಲಿ ಆಗೋಯ್ತು. ನೀವು ಕೂಡ ನಿಮ್ಗೆ ಏನಾದರೂ ಈ ಥರದ ಒಂದು ಪ್ರಾಬ್ಲಮ್ ಇತ್ತು ಅಂತಂದ್ರೆ ದಯವಿಟ್ಟು ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇವಾಗ ನೀವು ನಿಮ್ಮ ಒಂದು ಚಾನಲ್ ಏನೇ ಪ್ರಾಬ್ಲಮ್ ಇರಲಿ, ನಿಮ್ಮ ಚಾನಲ್ ಏನು ಪ್ರಾಬ್ಲಮ್ ಇದೆ ಅಂದರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಅವರಲ್ಲಿ ನಿಮಗೆ ಸಜೆಷನ್ ಖಂಡಿತ ಸಿಗುತ್ತೆ. ಅವ್ರ ಜೊತೆ ನೀವು ನಿಮ್ಮ ಒಂದು ಎಲ್ಲ ಪ್ರಾಬ್ಲಮ್ಸ್ಗಳನ್ನ ಅವ್ರ ಹತ್ರ ಹೇಳ್ಕೋಬೋದು ಅಂತ ಹೇಳ್ತಾ ನಾನು ಇವ್ರ ಬಗ್ಗೆ ಇವ್ರನ್ನ ನಾನು ನಿಮಗೆ ಸಜೆಷನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಓಕೆನಾ ಫ್ರೆಂಡ್ಸ್? ಏನಂತಂದ್ರೆ ಅದರದ್ದೇ ಆದ ಒಂದು ವ್ಯಾಲ್ಯೂ ಇರುತ್ತೆ, ಆ ವ್ಯಾಲ್ಯೂ ನೀವು ಕೊಡಬೇಕಾಗುತ್ತೆ. ಬಟ್ ಆದರೆ ನಮ್ಮ ಒಂದು ಕೆಲಸನೂ ಇಂಪಾರ್ಟೆಂಟ್ ಆಗಿರುತ್ತೆ ಅನ್ನೋದನ್ನ ನಾವು ಮೈಂಡಲ್ಲಿ ಇಟ್ಕೊಂಡು ನಾವು ಈ ಒಂದು ಕೆಲಸನ ನೀವು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಯಾವುದೇ ಆಗಲಿ ಎಲ್ಲೂ ಕೂಡ ಅಷ್ಟೇನೆ, ಯಾವುದು ಕೂಡ ಈಸಿ ಆಗಲ್ಲ ನೋಡಿ. ಈ ಕಷ್ಟ ಅನ್ನೋದು ಇದ್ದಾಗ ಅದರಲ್ಲಿ ನಮ್ಗೆ ಯಾರು ಬಂದು ಕಷ್ಟಕ್ಕೆ ಸಹಾಯ ಮಾಡ್ತಾರೋ ಅವರು ನಮಗೆ ಆಪ್ತ ಬಂಧು ಆಗ್ತಾರೆ. ಅವರಲ್ಲಿ ಅದಕ್ಕೆ ಆದ ಅವರು ಕೂಡ ಶ್ರಮ ಪಟ್ಟಾಗ ನಾವು ಅವರಿಗೆ ಪ್ರೀತಿ ಮುಖ ಅವರಿಗೆ ನಾವು ಒಂದು ವ್ಯಾಲ್ಯೂ ಅಂತ ಕೊಡಲೇಬೇಕಾಗುತ್ತೆ. ಈಗ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಾಟ್ಸಪ್ ಮುಖಾಂತರನೇ ನೀವು ಅವ್ರ ಜೊತೆಗೆ ನೀವು ಫ್ರೀಯಾಗಿ ನೀವು ಅವ್ರ ಹತ್ರ ಸೊಲ್ಯೂಷನ್ನ ತಿಳ್ಕೊಬೋದು. ಇನ್ನು ಹೆಚ್ಚಿಗೆ ಏನಾದರೂ ನಿಮಗೆ ಅವರಿಂದ ನಿಮಗೆ ಸಪೋರ್ಟ್ ಬೇಕು ಅನ್ನೋದಿತ್ತು ಅಂತಂದ್ರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಜೊತೆ ಮಾತಾಡ್ಕೊಳ್ಳಿ, ಆಯ್ತಾ? ನಿಮಗೆ ನನಗೆ ಲಾಸ್ಟ್ ಎಂಡಿಂಗಲ್ಲಿ ತುಂಬಾನೇ ಕಷ್ಟ ಆಗೋಯ್ತು. ಹಾಗಾಗಿ ನಾನು ಅವಾಗ ಇವ್ರನ್ನ ಒಂದು ಹೆಲ್ಪ್ ತಗೊಂಡೆ. ನಾನು ಇವ್ರ ಕಡೆಯಿಂದ ನನಗೆ ಫ್ರೀಯಾಗಿ ನನಗೆ ಹೆಲ್ಪ್ ಸಿಕ್ಕಿದ್ದಂಥದ್ದು. ಕೊನೆಗೆ ತುತ್ತ ತುದಿನಲ್ಲಿ ಇದ್ದಾಗ ನನಗೆ ಸ್ವಲ್ಪ ಹೆಲ್ಪ್ ಆಯಿತು. ತುಂಬಾನೇ ಹಾರ್ಡ್ ವರ್ಕ್ ಮಾಡಿದ್ದೆ, ನನಗೆ ಸಾಕಾದಂಗೆ ಆಗ್ಬಿಟ್ಟಿತ್ತು. ಹೇಳ್ಬೇಕು ಅಂತಂದ್ರೆ ಯೂಟ್ಯೂಬ್ ಯಪ್ಪ ಯೂಟ್ಯೂಬ್ನ ಹಚ್ಕೊಂಡ್ಬಿಟ್ಟಿದ್ದೀನಲ್ಲ, ಏನು ಮಾಡಲಿ, ಇನ್ನೂ ಒಂದು 100-150 ನನಗೆ ಸಬ್ಸ್ಕ್ರೈಬರ್ ಆಗ್ತಾ ಇಲ್ಲ. ಒಂದು ಹಂತ ಮುಟ್ಟೋದಕ್ಕೆ ನಾನು ಅಂಥ ಟೈಮಲ್ಲಿ ನನಗೆ ಅರುಣ್ ಅವರು ನನಗೆ ಹೆಲ್ಪ್ ಮಾಡಿದಂಥದ್ದು, ಫ್ರೀಯಾಗಿ ಹೆಲ್ಪ್ ಮಾಡಿದ್ದವರು. ಈ ನಂಬರಿನ ಮುಖಾಂತರ ನೀವು ಅವ್ರ ಜೊತೆ ಚಾಟ್ ಮಾಡಿ, ನೀವು ಅವ್ರ ಜೊತೆಗೆ ನಿಮ್ಮ ಒಂದು ಸೊಲ್ಯೂಷನ್ ಏನು ಬೇಕಾದರೂ ಅವ್ರನ್ನ ಕೇಳಿ ಪಡಿಬೋದು. ಹಾಗೆ ಅವ್ರ ಹತ್ರ ನಿಮ್ದು ಏನು ಪ್ರಾಬ್ಲಮ್ ಇದ್ರು ಮಾತಾಡಿ, ನಿಮಗೆ ಒಂದು ಹೆಲ್ಪ್ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಈ ಒಂದು ದಡ ಮುಟ್ಟೋದಕ್ಕೆ ತುಂಬಾನೇ ಕಷ್ಟಪಡುವಾಗ ಇವರು ನಂಗೆ ತುಂಬಾನೇ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. ಒಂದು 800-850ವರೆಗೂ ಒಂದು ಹೆಂಗೋ ಹಂಗೆ ದಾಟ್ಬಿಟ್ಟೆ. ಬಟ್ ಆದರೆ ಈಗ 100-150 ನನಗಂತೂ ಸಾಧ್ಯನೇ ಇಲ್ಲ ಅಂದಾಗ ಏನು ಮಾಡಲಿ ನಾನು ಅನ್ನೋ ಅಂತ ಟೈಮಲ್ಲಿ ನನಗೆ ಅವಾಗ ನನಗೆ ಅರುಣವರು ನನಗೆ ಸಂಜೀವಿನಿಯಾಗಿ ನನಗೆ ಸಿಕ್ಕರು ಅಂತಾನೆ ನಿಜವಾಗ್ಲೂ I swear ಸಂಜೀವಿನಿಯಾಗಿ ಸಂಜೀವಿನಿ ಥರ ನನಗೆ ಹೆಲ್ಪ್ ಮಾಡಿದರು. ನೀವು ಕೂಡ ನಿಮ್ಗೆ ಇದೇ ಥರ ಒಂದು ಸಹಾಯ ಬೇಕು ಅಂದರೆ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅರುಣ್ ಅವ್ರ ಹತ್ರ ನೀವು ಸಹಾಯನ ಪಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅರುಣ್ ಅವರು ನನಗೆ ಹೆಲ್ಪ್ ಮಾಡಿದ್ದಕ್ಕೆ ಈ ವಿಡಿಯೋ ಮುಖಾಂತರ ನಾನು ಅವ್ರಿಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನೀವು ಕೂಡ ನಿಮ್ಮ ಒಂದು ಚಾನಲ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಅಥವಾ ಏನಾದರೂ ಒಂದು ಸೊಲ್ಯೂಷನ್ ಗೊತ್ತಿಲ್ಲದೆ ಇರೋಂಥವ್ರು ಸೊಲ್ಯೂಷನ್ ಪಡೆಯೋದಕ್ಕೂ ಕೂಡ ಖಂಡಿತ ನೀವು ಇವ್ರನ್ನ ಧಾರಾಳವಾಗಿ ನೀವು ಸೊಲ್ಯೂಷನ್ ಪಡ್ಕೊಳ್ಳಿ. ಹಾಗೆ ಫ್ರೀಯಾಗಿ ಕೂಡ ಅವ್ರ ಹತ್ರ ನೀವು ಫೋನ್ ಕಾಂಟ್ಯಾಕ್ಟಲ್ಲಿ ನೀವು ಫ್ರೀಯಾಗಿ ಕೂಡ ಅವರು ನಿಮಗೆ ಹೆಲ್ಪ್ ಮಾಡ್ತಾರೆ. ಆದರೆ ಮೇಜರ್ ಅಂತದಿದ್ರೆ ನೀವು ಡೀಟೇಲಾಗಿ ಅವ್ರ ಹತ್ರ ಮಾತಾಡ್ಕೊಳ್ಳಿ. ಆಯ್ತು. ಈ ಹಂಪ್ನ ನಾನು ದಾಟ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟೆ. ಅವಾಗ ನನಗೆ ಸಂಜೀವಿನಿಯಾಗಿ ಸಿಕ್ಕಿದ್ದಂಥ ಅರುಣ್ ಅವರಿಗೆ ನನ್ನ ಕಡೆಯಿಂದ ತುಂಬ ಹೃದಯದಿಂದ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you.